ಮಹೋತ್ಸವ ಇಂದು ಇಲ್ಲಿ ಪ್ರೀತಿ, ಶ್ರದ್ಧೆ, ಸೇವೆ, ಸಮರ್ಪಣ, ಸಂಸ್ಕೃತಿ, ಸದ್ಭಾವನೆ, ಸಂಸ್ಕಾರದ ವಿಶೇಷವಾದ ಸಂಗಮ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ. ದೇಶಭಕ್ತಿ ನಮ್ಮ ಸಂಸ್ಕೃತಿ.
ತಮ್ಮ ಬರ್ತಾರೆ, ತಮ್ಮ ಬರ್ತಾರೆ. ಇಲ್ಲ, ಇವತ್ತು ಹೌದಾ? 8ನೇ ವರ್ಷದ ಇವತ್ತು ದಿಂಡಿ ಕಾರ್ಯಕ್ರಮ ನಡೆದಿದೆ. ಬಹಳ ಅಭೂತಪೂರ್ವವಾಗಿ, ಅದ್ದೂರಿಯಾಗಿ ಈ ಸರಿ ನಡೆದಿದೆ. ಯಾಕಪ್ಪ ಅಂತಂದರೆ ಈ ಸರಿ 1200ರಿಂದ 1500 ಜನರು ಇವತ್ತು ಸೇರಿದ್ದಾರೆ. ಯಾಕಪ್ಪ ಅಂತಂದರೆ ಇದು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಬಾಂಧವ್ಯ. ಎಲ್ಲೇ ಒಂದು ದಿಂಡಿ ಕಾರ್ಯಕ್ರಮ ಮಾಡಿದ್ರು ನಮ್ಮ ಜನಾಂಗದವರು ಎಲ್ಲ ಒಟ್ಟಿಗೆ ಸೇರ್ತೀವಿ, ಮ್ಯಾಕ್ಸಿಮಮ್ ಪೀಪಲ್ ಸೇರ್ತೀವಿ. ಯಾಕಪ್ಪ ಅಂದರೆ ನಾವೆಲ್ಲ ಒಟ್ಟು, ನಾವೆಲ್ಲ ಒಂದು ಅಂತ ತೋರಿಸ್ಕೊಳ್ಳಿಕ್ಕೆ. ಮತ್ತು ನಮ್ಮಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲ ನಡೆದಾಗ ಎಲ್ಲರೂ ಒಟ್ಟಿಗೆ ಸೇರ್ತೀವಿ. ಈ ಒಂದು ವಿಶೇಷವಾಗಿ 8ನೇ ವರ್ಷ ಮಾಡ್ತಾ ಇದ್ದೀವಿ. 8ನೇ ವರ್ಷದಲ್ಲಿ ಪ್ರತಿ ವರ್ಷವೂ ಇದೇ ರೀತಿ ನಡೆಯುತ್ತೆ. ಅಂದರೆ ಪ್ರತಿ ವರ್ಷದಲ್ಲಿ ಏಪ್ರಿಲ್ ಕೊನೆಯ ವಾರದಲ್ಲಿ ನಾವು ಭಾನುವಾರ ಇಟ್ಕೊಳ್ತೀವಿ. ಮುಂದಿನ ಸರಿನೂ ಇದೇ ಥರ ನಾವು ಮಾಡಬೇಕು. ಇದರಿಂದ ಏನಪ್ಪ ಅಂತಂದರೆ ನಮ್ಮಲ್ಲಿ ಹೆಚ್ಚು ಹೆಚ್ಚು ನಮ್ಮಲ್ಲಿ ಬಾಂಧವ್ಯ ಬೆಳೀತದೆ. ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮದ ಬಗ್ಗೆ ಎಲ್ಲರಿಗೂ ಪ್ರಚಾರ ಆಗುತ್ತೆ. ಇಲ್ಲಿ ಮಾಡ್ತಾ ಇರೋದ್ರಿಂದ ನಮಗೇನಾಗ ಎಲ್ಲ ವರ್ಗದ ಜನರು, ಎಲ್ಲ ಒಂದು ಬಾಂಧವರು ನಮ್ಮಲ್ಲಿ ಸೇರಿಕೊಂಡು ಎಲ್ಲರೂ ಸಹಕಾರ ಕೊಡ್ತಾರೆ. ಹೆಚ್ಚಿನದಾಗಿ ಈ ದೇವಸ್ಥಾನದವರು ನಮಗೆ ಭಾಳ ಸಹಕಾರ ಕೊಡ್ತಾರೆ. ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಮಂಜುನಾಥ್ ಸರ್ ಮತ್ತು ಅವರ ಒಂದು ಟೀಮ್ ಏನಿದೆ ನಮಗೆ ತುಂಬ ಸಹಕಾರ ಬೆಂಬಲ ಕೊಡ್ತಾರೆ. ಹಾಗಾಗಿ ನಮಗೆ ಮಾಡಲಿಕ್ಕೆ ಒಂದು ಭಾಳ ಖುಷಿ ಇದೆ. ಅದೇ ರೀತಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಈ ಒಂದು ಭಾವಸಾರ ಕ್ಷತ್ರಿಯ ಸಮಾಜನ ದೊಡ್ಡ ಮಟ್ಟಿಗೆ ತಗೊಂಡೋಗ್ಬೇಕು ಅಂತ ನಮ್ಮ ಉದ್ದೇಶ ಇದೆ. ನಾನು ಸಂತೋಷ್ ಕುಮಾರ್ ಅಂಬಾರಿಯಾಗಿ ಒಂದು ಎರಡು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಏನು ತಾವು ಬೋರ್ಡ್ ನೋಡ್ತಾ ಇದ್ದೀರಿ, ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಟ್ರಸ್ಟ್ ಅಂತ ನಾವು ಮಾಡಿದ್ದೀವಿ. ಇದು ಪ್ರಪಂಚದಾದ್ಯಂತ ಇವತ್ತು ಟ್ರಸ್ಟ್ ಬೆಳೀತಾ ಇದೆ. ಇದು ಉದ್ದೇಶ ಏನಪ್ಪ ಅಂತಂದರೆ we are going to connect all our Bhavsar community people under one roof. ಅಂದರೆ ಒಂದೇ ರೂಫ್ನಲ್ಲಿ ಎಲ್ಲರನ್ನು ನಾವು ಡಿಜಿಟಲಿ ಕನೆಕ್ಟ್ ಮಾಡ್ತಾ ಇದ್ದೀವಿ. ಡಿಜಿಟಲಿ ಅಂದರೆ ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಾವು ಮೆಂಬರ್ಶಿಪ್ ಮಾಡ್ತಾ ಇಲ್ಲ. ಒಂದು ಮೊಬೈಲಲ್ಲಿ ಒಂದು ಕ್ಲಿಕ್ಕಲ್ಲಿ ಅವರಿಗೆ ಮೆಂಬರ್ಶಿಪ್ ಸಿಗಬೇಕು. ಆ ಮೆಂಬರ್ಶಿಪ್ ಕಾರ್ಡ್ ಅವರಿಗೆ ಮನೆಗೇನೆ ವಾಟ್ಸಪ್ ಮುಖಾಂತರ ಬರುತ್ತೆ. ಆ ವಾಟ್ಸಪ್ಪಲ್ಲಿ ಅವರು ಡೌನ್ಲೋಡ್ ಮಾಡ್ಕೋಬೋದು, ಓ ನಾವು ಭಾವಸಾರ್ ಅಂತ ತೋರಿಸ್ಕೊಳ್ಳಿಕ್ಕೆ. ಯಾಕಂದರೆ ಇವತ್ತು ಸೆನ್ಸಸ್ ಮಾಡಿದ್ದಾರೆ ಸರ್ಕಾರದವರು, ಯಾವ ಅಂಕಿಅಂಶದಲ್ಲಿ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಜನಾಂಗ ಇವತ್ತು ಕೇವಲ ಕರ್ನಾಟಕದಲ್ಲಿ 1,08,033 ಅಂತ ತೋರಿಸಿದ್ದಾರೆ. ಅದು ತುಂಬ ತಪ್ಪಾಗಿರ್ತದೆ. ಯಾಕಂದರೆ ಯಾವ ಮಾಹಿತಿಯಲ್ಲಿ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ನಾವು ಹೇಳಲಿಕ್ಕೆ ಏನು ಇಷ್ಟಪಡ್ತೇವೆ, ನಮ್ಮ ಅಂಕಿಅಂಶ ಪ್ರಕಾರ, ನಮ್ಮ ಟ್ರಸ್ಟಿನ ಅಂಕಿಅಂಶ ಪ್ರಕಾರ ಕೇವಲ ಬೆಂಗಳೂರಿನಲ್ಲೇ ನಾವೊಂದು 2 ಲಕ್ಷ ಜನ ಇದ್ದೀವಿ. 2 ಲಕ್ಷ ಜನ ಇದ್ದೀವಿ. ಈಗ ನಮ್ಮ ವಿಜಯನಗರ ಗೋವಿಂದ ಭಾಗದಲ್ಲೇ 6ರಿಂದ 7 ಸಾವಿರ ಜನ ಇದ್ದೀವಿ, ನಮಗೆ ಗೊತ್ತಿಲ್ಲ ಅಂಕಿಅಂಶ ಪ್ರಕಾರ. ಇನ್ನು ಕರ್ನಾಟಕದಲ್ಲಿ ನಾವು ಹೇಳ್ಬೇಕಂದ್ರೆ 17ರಿಂದ 20 ಲಕ್ಷ ಜನ ಇದ್ದೀವಿ. ಇದು ನಾವು ಸರ್ಕಾರಕ್ಕೆ ತಿಳಿಸ್ತೀವಿ, ಯಾಕಂದ್ರೆ ತಿಳಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಈಗ ಅದಕ್ಕೋಸ್ಕರ ನಾವು ಇವತ್ತು ಜಾತಿ ಗಣತಿ ಪ್ರಕಾರ ಸರ್ ಕಡಿಮೆ ತೋರಿಸಿದ್ದಾರೆ. ಕೇವಲ 1,08,032, 33 ತೋರಿಸಿದ್ದಾರೆ. ಅದು ತುಂಬ ತಪ್ಪಾಗಿರುತ್ತೆ. ನಾನು ಹೇಳ್ದಂಗೆ ಬೆಂಗಳೂರಲ್ಲೇ 2 ಲಕ್ಷ ಜನ ಇದ್ದಾರೆ. ಅದಕ್ಕೆ ಅಂಕಿಅಂಶ ನಾವು ಕೊಡ್ತೇವೆ ಸರ್ಕಾರಕ್ಕೆ. ಅದೇ ರೀತಿ ಕರ್ನಾಟಕದಿಂದ ನಾವು ಸೆನ್ಸಸ್ಗೆ ಪ್ಲಾನ್ ಮಾಡಿದ್ದೀವಿ. ಈಗ ನಮ್ಮ ಟ್ರಸ್ಟ್ ಮುಖಾಂತರ ಪ್ರತಿಯೊಂದು ಮನೆ ಮನೆಗೂ ಮೆಂಬರ್ಶಿಪ್ ಆಗ್ತಾ ಇದೆ, ಮೆಂಬರ್ಶಿಪ್ ಕಾರ್ಡ್ ಹೋಗ್ತಾ ಇದೆ, ಅವೇರ್ನೆಸ್ ಬರ್ತಾ ಇದೆ ಎಲ್ರಿಗೂ. ಅಂದರೆ ಇವತ್ತು ನಾನು ಏನು ಹೇಳಲಿಕ್ಕೆ ಇನ್ನೊಂದು ವಿಶೇಷ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಭಾವಸಾರ ಕ್ಷತ್ರಿಯ ಸೇವಾ ಸಮಾಜ ಟ್ರಸ್ಟ್ ಮಾತ್ರ ಈ ಒಂದು ನಿಟ್ಟಿನಲ್ಲಿ ಮುಂದೆ ಹೋಗ್ತಾ ಇದೆ. ಯಾವ ಸಮಾಜ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ, ನನಗಂತೂ ಇದರ ಮಾಹಿತಿ ಇಲ್ಲ. ಇವತ್ತು ಸಾಕಷ್ಟು ಜನಾಂಗ ಇದೆ ನಮ್ಮ ಕರ್ನಾಟಕದಲ್ಲಿ, ಬಟ್ ಯಾರು ಈ ಥರ ಪ್ಲಾಟ್ಫಾರ್ಮ್ ಮಾಡಿಲ್ಲ ಅವ್ರವ್ರ ಜನಾಂಗಕ್ಕೆ. ನಾವು ಒಂದು ವಿಶೇಷವಾದ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ. ಇದನ್ನು ನಮ್ಮ ಜನ ಈಗ ಹೆಚ್ಚು ಹೆಚ್ಚು ಅವೇರ್ನೆಸ್ ತೊಗೊಂಡು ಬಳಸ್ಕೊಳ್ತಾ ಇದ್ದಾರೆ. ಅದು ನಮ್ಗೆ ಭಾಳ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ನಮ್ಮ ಮೆಂಬರ್ಶಿಪ್ ಆಗುತ್ತೆ. ನಾವು ಪ್ರತಿಯೊಬ್ಬ ಜನಾಂಗರು, ನಾವು ಶಾಂತಿ ಪ್ರಿಯರು. ಎಲ್ಲೂ ನಮ್ಮದು ಗಲಾಟೆ ದೊಂಬಿ ಇದುವರೆಗೂ ತಾವು ಯಾರೂ ನೋಡಿಲ್ಲ, ಯಾವ ಮೀಡಿಯಾದವರು ನೋಡಿಲ್ಲ, ಯಾವ ರಾಜಕಾರಣಿಗಳು ನೋಡಿಲ್ಲ. ನಾವು ಅಂತೂ ಅಷ್ಟು ಶಾಂತಿ ಪ್ರಿಯರು. ನಮ್ಮನ್ನೇನು ಮಾಡಿದ್ದಾರೆ, ಸ್ವಲ್ಪ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಆ ಥರ ಆಗ್ಲಿಕ್ಕೆ ಬಿಡಲ್ಲ. ನಾವೆಲ್ಲ ಒಟ್ಟು ಒಂದು ಅಂತ ನಾವು ತೋರಿಸ್ತೀವಿ, ನಾವು ಶಾಂತಿಯುತವಾಗಿ ತೋರಿಸ್ತೀವಿ. ನಮ್ಮ ಜನಸಂಖ್ಯೆನೇ ನಮಗೆ ಇವತ್ತು ಆಧಾರ. ಅದಕ್ಕೋಸ್ಕರ ನಾವು ಅದನ್ನು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ ಆತ್ಮೀಯರೇ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದೀರಾ. ಭಗವಂತನ ಇವತ್ತು ಈ ಒಂದು ಅವಕಾಶ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಪೂರ್ತಿ ಜನ ಬರ್ತೀರಾ ಸರ್, ಗ್ಯಾರಂಟಿ.
ಹಂಗೆ ಹಂಗೆ ಸರ್.
ಸ್ವಲ್ಪ ಬ್ಯಾಕ್ ಹೋಗಿ.
ನಾವು ಭಾವಸಾರ್ ಅಂತ ಬರ್ತೀವಿ. ನಾವು ಒಂಥರ ನೀರಿನ ಥರ, ಯಾವ ಎಲ್ಲಿ ಇರ್ತೀವೋ ಆ ಪ್ಲೇಸಲ್ಲಿ ನಾವು ಹೊಂದ್ಕೊಂಡು ಹೋಗ್ತೀವಿ. ಬಟ್ ನಮ್ಮ ಇವತ್ತು ವಿಜಯನಗರದಲ್ಲಿ ಅದ್ದೂರಿಯಾಗಿ ನಮ್ಮ ಎಲ್ಲ ಸಮಾಜ ಬಾಂಧವರು ಸೇರಿ ವಾರ್ಕರಿ ಸಂಪ್ರದಾಯ ಅಂತ ಇದೆ. ನಮ್ಮ ಪಾಂಡುರಂಗನ ಭಕ್ತರು ವಾರ್ಕರಿ ಸಂಪ್ರದಾಯ ದಿಂಡಿ ಮಾಡ್ತೀವಿ. ಎಲ್ಲ ಜಾಗದಲ್ಲೂ ನಡೆಯುತ್ತೆ. ಇವತ್ತು ಇಲ್ಲಿನೂ ತುಂಬ ಅದ್ದೂರಿಯಾಗಿ ನಡೆಯುತ್ತೆ, ಇಡೀ ಕರ್ನಾಟಕದಲ್ಲಿ ನಡೆಯುತ್ತೆ. ಅದು ವಾರ್ಕರಿ ಸಂಪ್ರದಾಯ ನಮ್ಮ ಹಿರಿಯರಿಂದ ನಡ್ಕೊಂಡ್ ಬರ್ತಿದೆ. ಆಷಾಢ ಏಕಾದಶಿ, ಕಾರ್ತಿಕ ಏಕಾದಶಿ ಅಂತ ಪಂಡಪುರದಲ್ಲಿ ನಡೆಯುತ್ತೆ. ಅಲ್ಲಿ ವಾರಿ ಅಂತ ತಗೋತಾರೆ, ಅಂದ್ರೆ ಪಾಂಡುರಂಗನ ಸೇವೆ ಮಾಡೋರು ಅಂತ ಅವ್ರಿಗೆ ಕರೆಸಿ ಅವ್ರು ಭಜನೆ ಮಾಡಿದ್ರು. ಇವತ್ತಿಲ್ಲಿ ಅದ್ದೂರಿಯಾಗಿ ಆಯ್ತು. ನಾನು ನಿಮ್ಮ ಮುಖಾಂತರ ನಾನು ಆ್ಯಕ್ಚುಲಿ ಗೌರ್ಮೆಂಟಿಗೆ ಯಾಕೆ ನಾನು ಮಾತಾಡೋಕೆ ಬಂದೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮದು ಮಹಿಳಾ ಸಮಾಜ ಚೆನ್ನಾಗಿದೆ, ಯುವ ಪರಿಷತ್ ಇದೆ, ಮತ್ತೆ ನಮ್ಮ ಇವರು ಟ್ರಸ್ಟ್ ಅಂತ ಮಾಡಿ ಅದನ್ನ ಇನ್ನೂ ಎತ್ತರದಲ್ಲಿ ಬೆಳ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ದಾರೆ. ಬಟ್ ನಾನು ಇವತ್ತು ನಿಮ್ಮ ಮುಂದೆ ಬಂದಿರೋ ಉದ್ದೇಶ, ನಮ್ಮ ಭಾವಸಾರ ನೀವು ಯಾರದೇ PA ತಗೊಳ್ಳಿ, ಯಾರದೇ ಮಿನಿಸ್ಟರ್ ಆಗಿರ್ಬೋದು, ಅವರಲ್ಲಿ ಒಬ್ರು ಭಾವಸಾರ್ ಮೆಂಬರ್ ಇದ್ದೇ ಇರ್ತಾರೆ. ನಂಬಿಕೆ ಹೆಸರು ಯಾರಂದ್ರೆ ಭಾವಸಾರ್ನವರು, ಮರಾಠೀಸು. ಬಟ್ ಏನಾರ ಪೋಸ್ಟ್ ಕೊಡಬೇಕು, ಏನಾರ ಜವಾಬ್ದಾರಿ ಕೊಡಬೇಕು ಅಂದಾಗ ಅವ್ರಿಗೆ ಲಾಸ್ಟು ಏ ಇವತ್ತು ಕ್ಯಾಸ್ಟ್ ಇಲ್ಲ ಅಂತಾರೆ. ನಾವು ಎಲ್ಲ ನಮ್ಮ ಶಿವಮೊಗ್ಗದಲ್ಲಿ ವೋಟಿಂಗ್ ಪವರ್ ಡಿಸೈಡ್ ಮಾಡೋರೇ ಭಾವಸಾರ್ನವರು, ಹೈಯೆಸ್ಟ್ ಇದೆ ಈ ಊರಿನಲ್ಲಿ. ಇದು ಬೆಂಗಳೂರು ದೊಡ್ಡದಾದ್ರಿಂದ ಈ ಥರ ದಿನಗಳು ಪ್ರತಿಯೊಂದು ವಿಭಾಗದಲ್ಲೂ ನಮ್ಗೆ ನಡೆಯುತ್ತೆ. ಒಂದು 20ರಿಂದ 25 ಎಲ್ಲ ವಿಭಾಗ, ಯಶವಂತಪುರ, ಕೆಂಗೇರಿ, ಕಂಟೋನ್ಮೆಂಟ್ ಅಂತಿದೆ, ಹಲಸೂರು, ಕೆ ಆರ್ ಪುರಂ, ಅಂದ್ರೆ ನಮ್ದು ಎಷ್ಟು ಬೆಂಗಳೂರಲ್ಲಿ ಎಷ್ಟು ಏರಿಯಾ ಇದೆಯೋ ಅಲ್ಲಿ ಎಲ್ಲ ಕಡೆನೂ ನಮ್ಮ ಈ ಥರ ಭಜನಾ ಕಾರ್ಯಕ್ರಮ ನಡೆಯುತ್ತೆ.
ಎಲ್ಲ ಏರಿಯಾ.
ನಮ್ಮಲ್ಲಿ ತುಂಬಾ ಜನ ಇದೀವಿ, ಓದೋರು ಇದೀವಿ, IT ಸೆಕ್ಟರಲ್ಲಿ ಮೇಜರ್ ನಮ್ಮ ಕ್ಯಾಶ್ನವರೇ ಇರೋದು. ನಾನು ಕ್ಯಾಶ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಜನಗಣತಿ ಮಾಡಿದ್ದಾರೆ. ನಾವಿಲ್ಲೇ ನಿಮಗೆ ಇಲ್ಲೇ ಲೈವೇ 1-1.5 ಸಾವಿರ ಜನ ಇದೀವಿ. ಅದು ಹೆಂಗೆ ನಮ್ಮ ಜನಗಣತಿಲಿ ನಮ್ಮ ಹೆಸರೇ ಇಲ್ಲ. ಹೈಯೆಸ್ಟ್ IT ಕೆಲಸ ಮಾಡ್ತಿರೋರು ಭಾವಸಾರ ಮುಖಂಡರು ತುಂಬಾ ಜನ ಇದೀವಿ, ತುಂಬಾ ಜನ ಇದೀವಿ. ಎಲ್ಲ ಕಡೆ ಇದೆ ಕೇರ್. ಪ್ರತಿ ಒಂದು ಹೆಂಗೆ ವಾರ್ಡ್ ಲೆಕ್ಕ ಇದೆ, ಆ ವಾರ್ಡ್ ಲೆಕ್ಕದಲ್ಲಿ ನಮ್ದು ಪಾಂಡುರಂಗನ್ ಭಕ್ತರಿದ್ದಾರೆ, ಭಾವಸಾರ್ನವ್ರು ಇದ್ದಾರೆ. ಅಲ್ಲಿ ಜನಗಣತಿ ಮಾಡಿ ಹೈಯೆಸ್ಟ್ ನಮ್ಮವ್ರಿದೀವಿ. ನಮಗೆ ಒಂದು ಪ್ರಿಫರೆನ್ಸ್ ಕೊಡ್ಬೇಕು, ನಮಗೆ ಒಂದು ಬೆಲೆ ಇದೆ.
ಹೇಳಿದ್ರು ಸಮಾಜ ಭಕ್ತನವರು ಸಮಾಜದ ವತಿಯಿಂದ ನಮ್ಮ ನಿಖರವಾದ ಸಂಖ್ಯೆಯನ್ನು ತಿಳಿಸೋದಕ್ಕೆ ನಾವೇ ಒಂದು ಜನಗಣತಿ ಸೆನ್ಸಸ್
ಸೆನ್ಸಸ್.
ಹೌದೌದು, ಮಾಡ್ತೀವಿ.
ಮಾಡ್ತೀವಿ. ಅದಕ್ಕೆ ತಾವು.
ಅಲ್ಲ, ನಾವೆಲ್ಲರೂ ಸೇರ್ಕೊಂಡು ಮಾಡ್ಬೇಕು ಅಂತ. ಯಾಕಂದ್ರೆ ಇವ್ರು ಕೊಟ್ಟಿಲ್ಲ. ಇವ್ರು ಹೇಗೆ ನಮಗೆ ಜನಗಣತಿಲಿ ನಮಗೆ ಕನ್ಸಿಡರ್ ಮಾಡಿಲ್ಲ. ಇವ್ರಿಗೆ ಬರೇ ಬೇರೆ ಅನ್ಯ ಜಾತಿಯರು ಮಾತ್ರ ಕಾಣ್ತಾರ. ನಾವು ಈ ಶಿವಾಜಿ ಅವರಿಂದ ಯುದ್ಧ ಹಿಂದುತ್ವ ಇವತ್ತು ಉಳಿದಿದೆ ಅಂತ ಹೇಳಿದ್ರೆ ಮರಾಠಿಗಳಿಂದ. ಭಾವಸಾರ್ ಅಂದ್ರೆ ನಾವು ಅವ್ರ ಜೊತೆ ನಮಗೇನಂತಾರೆ ಭಾವಸಾರ್ ಅಂದ್ರೆ ಈಗ ನಮ್ ಇದಕ್ಕೆ ಹೇಳಕ್
ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಭಾವಸಾರ ಕ್ಷತ್ರಿಯ ಮತ್ತೆ ಮರಾಠ ಕ್ಷತ್ರಿಯ ಎಲ್ಲ ಸೇರಿ.
ನಾವು ಮನೆಗೆಲ್ಲ ಹೋಗ್ತಿದ್ವಲ್ಲ, ಅಲ್ಲಿ ಸಿಗ್ಲಿಲ್ವಲ್ಲ. ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಈಶ್ವರಪ್ಪ ಕೇಳಿ, ವೀಣಾದೇವಿ ಗೊತ್ತು. ನಮ್ಮ ಅಣ್ಣ ಬಿಜೆಪಿ MLA candidate ಆಗಿದ್ದ ಅವ್ನು.